ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ದೊಣ್ಣೆಮೆಣಸಿನ್ಕಾಯಿ ಪಲ್ಯನ ಎರಡು ಥರವಾಗಿ ನಾವು ಮಾಡ್ಕೋಬೋದು. ಅದರಲ್ಲಿ ತುಂಬಿ ಮಾಡ್ಕೋಬೋದು ಅಥವಾ ಹಾಗೆ ಹೆಚ್ಚಿ ನಾವು ಮಾಡ್ಕೋಬೋದು. ಅದರಲ್ಲಿ ಕೆಲವೊಬ್ಬರಿಗೆ ದೊಣ್ಣೆಮೆಣಸಿನ್ಕಾಯಿ ಪಲ್ಯ ಇಷ್ಟ ಆಗೋದಿಲ್ಲ ಅಲ್ವಾ, ಅವರಿಗೆ ಈ ಥರ ನೀವು ಪಲ್ಯನ ಮಾಡ್ಕೊಡ್ಬೋದು. ಬನ್ನಿ ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ದೊಣ್ಣೆಮೆಣಸಿನ್ಕಾಯಿಯನ್ನು ಈ ಥರ ಹೆಚ್ಚಿ ಇಟ್ಕೊಂಡಿದ್ದೀನಿ. ಒಂದು ಮೆಣಸಿನ್ಕಾಯಲ್ಲಿ ನಾಲ್ಕು ಭಾಗ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕಿಬಿಟ್ಟು ಹುರ್ಕೋಬೇಕು. ಕೆಲವೊಬ್ಬರು ಇಷ್ಟಪಡೋದಿಲ್ಲ ಅಲ್ವಾ ಫ್ರೆಂಡ್ಸ್, ಅಯ್ಯೋ ಖಾರ ಇದೆ ಹೇಗಪ್ಪ ತಿನ್ನೋದು ಅಂತ ವಿಚಾರ ಮಾಡ್ತಾರಲ್ವ, ಅವರಿಗೆ ನೀವು ಈ ಥರ ಮಾಡಿಕೊಡ್ಬೋದು. ನೋಡಿ, ಇವಾಗ ನಾನು ನೀಟಾಗಿ ತೊಳ್ಕೊಂಬಂದಿದ್ದೀನಿ. ಈ ಥರ ಬೀಜ ಸ್ವಲ್ಪ ಬೀಜ ಇದ್ದರೂ ಪರವಾಗಿಲ್ಲ. ನೋಡಿ, ಇವಾಗ ಹಾಗೆ ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ಎಣ್ಣೆ ಹಾಕಿಬಿಟ್ಟು ಫ್ರೈ ಮಾಡ್ಕೋಬೇಕು. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್ ಇದು. ಚಪಾತಿ ಮತ್ತು ರೊಟ್ಟೆಗಂತೂ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ. ಕೆಲವೊಬ್ರಿಗೆ ಇಷ್ಟ ಆಗೋದಿಲ್ಲ ಅಲ್ವಾ ದೊಣ್ಣೆಮೆಣಸಿನ್ಕಾಯಿ ಅಂತೂ. ನಮ್ಮ ಕಡೆ ಸೈಡು ವಾರದಲ್ಲಿ ಎರಡು ಮೂರು ಸಲ ನಾವು ಪಲ್ಯ ಮಾಡ್ತಿರ್ತೀವಿ. ಇವಾಗ ನೋಡಿ, ಎಣ್ಣೆ ಹಾಕಿಬಿಟ್ಟು ನಾನು ಫ್ರೈ ಮಾಡ್ಕೊತಿದ್ದೀನಿ ಇದನ್ನು. ತುಂಬ ಚೆನ್ನಾಗಾಗುತ್ತೆ ಇದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಇದನ್ನು ಈ ಥರ ಹುರ್ಕೋಬೇಕು ನೀವು, ಯಾಕಂದರೆ ಖಾರ ತಿನ್ನಲ್ಲ ಅನ್ನೋರಿಗೆ ಇದನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ದೊಣ್ಣೆಮೆಣಸಿನ್ಕಾಯಿ ನಾವು ಎಲ್ಲ ಸಾಮಾನು ಹಾಕಿಬಿಟ್ಟು, ಅಂದರೆ ಗುರಳ್ ಪುಡಿ ಕೊಬ್ಬರಿ ಎಲ್ಲ ಹಾಕಿಬಿಟ್ಟು ಮಾಡ್ತಿರ್ತೀವಿ. ಆಮೇಲೆ ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ ಅಲ್ವಾ, ಅದಕ್ಕೆ ಈ ಥರ ಮಾಡ್ಕೋಬೋದು. ಇದಕ್ಕೆ ಮೇನ್ ಬೇಕಾಗಿರೋದು ತೊಗರಿಬೇಳೆ. ತೊಗರಿಬೇಳೆ ಸ್ವಲ್ಪ ನೆನೆಯೋಕೆ ಇಟ್ಕೊಳ್ಳಿ ಒಂದು ಗಂಟೆ ಮುಂಚೆನೇ. ಮತ್ತು ಸ್ವಲ್ಪ ಹುಣಸೆಹಣ್ಣು ನೆನೆಯೋಕೆ ಇಟ್ಕೊಂಡಿದ್ದೆ. ನೋಡಿ, ಈ ಥರ ತೊಗರಿಬೇಳೆನ ನೀವು ಒಂದು ಗಂಟೆ ನೆನೆಯೋಕೆ ಇಟ್ಬಿಡು ಇಟ್ಟು ತೆಗೆದಿಟ್ಬಿಡಿ. ಯಾಕಂದರೆ ಇದಕ್ಕೆ ಮಾತ್ರ ಮೇನ್ ಬೇಕಾಗಿರೋದು ತೊಗರಿಬೇಳೆ ಮತ್ತು ಹುಣಸೆಹಣ್ಣು. ಇವಾಗ ನೋಡಿ, ನಾನು ಸ್ವಲ್ಪ ಫ್ರೈ ಮಾಡ್ಕೊಂಡು ತೆಗೆದ್ಬಿಡ್ತೀನಿ ಇದನ್ನು. ನೋಡಿ, ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ. ವಿಡಿಯೋ ಸ್ಕಿಪ್ ಮಾಡಿದರೆ ಏನೂ ತಿಳಿಯಂಗಿಲ್ಲ. ವಿಡಿಯೋ ಸ್ಕಿಪ್ ಮಾಡ್ದೆ ನೋಡಿ, ಸಪೋರ್ಟ್ ಮಾಡಿರಿ ಮತ್ತು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಇಲ್ಲಿ ಇನ್ನೊಂದು ಪಾತ್ರೆಯಲ್ಲಿ ನಾನು ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಅದನ್ನು ನಾನು ಇವಾಗ ಪಲ್ಯ ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ದೊಣ್ಣ ಮೆಣಸಿನ್ಕಾಯಿ ದೊಣ್ಣ ಮೆಣಸಿನ್ಕಾಯಿ ಅಂತ ಕರೀತಾರಲ್ವ, ದಪ್ಪ ಮೆಣಸಿನ್ಕಾಯಿ ಅಂತ ಕರೀತಾರೆ. ಕ್ಯಾಪ್ಸಿಕಮ್, ಇಂಗ್ಲೀಷಲ್ಲಿ ಕ್ಯಾಪ್ಸಿಕಮ್ ಅಂತ ಕರಿತೀವಿ. ಜೀರಿಗೆ ಸಾಸಿವೆ ಕಾಳು ಹಾಕ್ಬಿಟ್ಟು ಈ ಥರ ಉದ್ದಾಗ ಈರುಳ್ಳಿ ಹೆಚ್ಚಿಟ್ಕೊಳ್ರಿ. ಉದ್ದನಾಗ ಹೆಚ್ಚಿಟ್ಕೋಬೇಕು. ಸ್ವಲ್ಪ ಕರಿಬೇವು ಕೊತ್ತಂಬರಿ ಈ ಥರ ಈರುಳ್ಳಿನ ಹೆಚ್ಚಿ ನೀವು ಫ್ರೈ ಮಾಡ್ಕೋಬೇಕು. ಮೊದಲು ನೀವು ಇದನ್ನೆಲ್ಲ ನೀಟಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಇದಕ್ಕೆ ನಾವು ಆವಾಗಲೇನು ಹುರಿದಿಟ್ಕೊಂಡಿದ್ವಲ್ಲ ದೊಣ್ಣ ಮೆಣಸಿನ್ಕಾಯಿನ ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೋಬೇಕು. ನೋಡಿ, ಇದು ಖಾರನೂ ಆಗಲ್ಲ ಮತ್ತು ತುಂಬ ಚೆನ್ನಾಗಾಗುತ್ತೆ ಪಲ್ಯ ಮಾತ್ರ. ಒಂದೇ ಒಂದು ಸಲ ಟ್ರೈ ಮಾಡಿರಿ ಫ್ರೆಂಡ್ಸ್, ನಿಮ್ಗೆ ಗೊತ್ತಾಕತಿ. ಇವಾಗ ನಾನು ಆವಾಗಲೇನು ಹುರಿದಿಟ್ಕೊಂಡಿದ್ನಲ್ಲ ದೊಣ್ಣ ಮೆಣಸಿನ್ಕಾಯಿ, ನೋಡಿ ಬೀಜ ಸ್ವಲ್ಪ ಕಪ್ಪಾಗಿದೆ. ಹುರ್ಕೊಂಡ್ರೆ ಹುರ್ಕೊಂಡಿರ್ತೀವಲ್ಲ ಅದಕ್ಕೆ ಸ್ವಲ್ಪ ಕಪ್ಪಾಗಿರುತ್ತೆ. ಇವಾಗ ಅದನ್ನು ಸಹಿತ ನಾವು ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡಿಕೊಂಡು ಹುರ್ಕೋಬೇಕು. ನೀವು ಈರುಳ್ಳಿ ಈ ಥರ ಉದ್ದನಾಗೆ ಹೆಚ್ಚಿಟ್ಕೊಳ್ರಿ, ಪಲ್ಯ ಟೇಸ್ಟ್ ಆಗುತ್ತೆ. ಇದಕ್ಕೆ ಒಂದು ಸ್ವಲ್ಪ ಹುಣಸೆ ರಸ ಹಾಕಬೇಕು. ಹುಣಸೆ ರಸ ಹಾಕಿ ಮತ್ತೆ ನಾವು ಫ್ರೈ ಮಾಡ್ಕೋಬೇಕು.
ನೋಡಿ, ಹುಣಸೆ ರಸ ಸ್ವಲ್ಪ ಜಾಸ್ತಿ ಹಾಕಿದರೂ ಪರವಾಗಿಲ್ಲ, ಯಾಕಂದರೆ ಖಾರ ಇರುತ್ತಲ್ಲ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗೆ ಕೆಲವೊಂದು ಮಕ್ಕಳಿಗೆ ದೊಣ್ಣ ಮೆಣಸಿನ್ಕಾಯಿ ಇಷ್ಟ ಆಗೋದಿಲ್ಲ ಅಲ್ವಾ, ಅಂಥವ್ರು ಈ ಥರ ಪಲ್ಯನ ಮಾಡಿಕೊಡ್ರಿ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಏಕೆಂದರೆ ರಸನೇ ಚೆನ್ನಾಗಾಗಿರುತ್ತೆ. ಏಕೆಂದರೆ ಇದರಲ್ಲಿ ದೊಣ್ಣ ಮೆಣಸಿನ್ಕಾಯಿ ಬೇಳೆ ಹಾಕಿರೋದ್ರಿಂದ ತುಂಬ ಚೆನ್ನಾಗಾಗುತ್ತೆ ಪಲ್ಯ ಮಾತ್ರ. ಮತ್ತು ಆವಾಗಲೇನು ಬೇಳೆ ನೆನೆ ಹಾಕಿಟ್ಕೊಂಡಿದ್ನಲ್ಲ ಅದನ್ನ ಹಾಕ್ಕೋತಾ ಇದ್ದೀನಿ. ಅದರಲ್ಲಿ ಸ್ವಲ್ಪ ನೀರು ಬಿಟ್ಕೊಂಡು ಹಾಕ್ಕೊಂಬಿಡಿ, ಅದನ್ನೇ ಹಾಕ್ಕೊಂಬಿಡಿ. ನೋಡಿ, ಇವಾಗ ಇದನ್ನೇನು ಬೇಯಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ, ಒಂದು ಗಂಟೆ ನೆನೆ ಇಟ್ಟರೆ ಸಾಕು ನೀವು. ಇವಾಗೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸಾಂಬಾರು ಪುಡಿ, ಉಪ್ಪು, ಬೆಲ್ಲ ಎಲ್ಲ ಹಾಕಬೇಕು. ನೋಡಿ, ಎಷ್ಟು ಚೆನ್ನಾಗಾಗುತ್ತೆ ಅಂತೀರಾ ಫ್ರೆಂಡ್ಸ್ ಪಲ್ಯ ಮಾತ್ರ. ದಯವಿಟ್ಟು ನೀವು ಇನ್ನೂ ನಂಗೆ ಸಪೋರ್ಟ್ ಮಾಡಬೇಕಾಗಿ ನಿಮ್ಮ ಹತ್ರ ನಾನು ಕೇಳ್ಕೊತೀನಿ. ನಿಮ್ಮ ನಿಮ್ಗಳ ಸಪೋರ್ಟು ನಮಗೇನು ಭಾಳ ಬೇಕು ಫ್ರೆಂಡ್ಸ್. ಹಾಗಾಗಿ ವಿಡಿಯೋ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ. ನೋಡಿ, ಇವಾಗ ಸ್ವಲ್ಪ ಸಾಂಬಾರು ಪುಡಿ ಹಾಕ್ತಿದ್ದೀನಿ, ಮತ್ತು ಉಪ್ಪು ಬೆಲ್ಲ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಬೇಯೋಕೆ ಇಟ್ಬಿಡೋಣ ಇದನ್ನು. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೀವು ಉಪ್ಪು ಜಾಸ್ತಿ ತಿನ್ನೋದಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಬೆಲ್ಲ ಸ್ವಲ್ಪನೇ ಜಾಸ್ತಿ ಹಾಕ್ಕೊಳ್ಳಿ. ನೋಡಿ, ಸ್ವಲ್ಪ ನೀರನ್ನು ಜಾಸ್ತಿನೇ ಹಾಕಬೇಕು ಫ್ರೆಂಡ್ಸ್, ಯಾಕಂದರೆ ಇದು ಇದರೊಳಗೆ ರಸ ಮತ್ತು ಇದು ಇರುತ್ತಲ್ಲ, ಹಾಗಾಗಿ ಮಕ್ಕಳು ಇಷ್ಟಪಡ್ತಾರೆ. ಮಕ್ಕಳಿಗೆ ಗೊತ್ತಾಗೋದೇ ಇಲ್ಲ ನೀವು ದೊಣ್ಣ ಮೆಣಸಿನ್ಕಾಯಿ ಪಲ್ಯ ಮಾಡಿದ್ದೀರಿ ಅಂತ, ಯಾಕಂದರೆ ನಾವು ತೊಗರಿಬೇಳೆ ಹಾಕಿರ್ತೇವಲ್ಲ, ಆ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ನೋಡಿ, ಇವಾಗ ಇದನ್ನು ಬೇಯೋಕೆ ಇಟ್ಬಿಡೋಣ. ಒಂದು ಇಪ್ಪತ್ತು ನಿಮಿಷ ಅಂತೂ ನೀವು ಬೇಯಿಸ್ಕೋಬೇಕು, ಬೇಗ ಬೇಯೋದಿಲ್ಲ ದೊಣ್ಣ ಮೆಣಸಿನ್ಕಾಯಿ, ಹಾಗಾಗಿ ಹೇಳ್ತಾ ಇದ್ದೀನಿ. ನಾವು ತುಂಬಿ ಮಾಡ್ತೀವಿ, ದೊಣ್ಣ ಮೆಣಸಿನ್ಕಾಯಿ ಎಣ್ಣೆಗಾಯಿ ಅಂತ ಕರಿತೀವಿ. ನೋಡಿ, ಇವಾಗಿದು ನೀಟಾಗಿ ಬೆಂದಿದೆ ಅಲ್ವಾ. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ದೊಣ್ಣ ಮೆಣಸಿನ್ಕಾಯಿ ಪಲ್ಯ. ಮತ್ತು ನೀವೆಲ್ಲ ಯಾರು ಈ ಥರ ಪಲ್ಯ ಮಾಡಿದ್ದೀರಾ ಅಂತ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನೋಡಿ, ಇವಾಗ ಇದಕ್ಕೆ ಸ್ವಲ್ಪ ಗುರಾಳ್ ಪುಡಿ ಹಾಕಿಬಿಟ್ಟು ನೀಟಾಗಿ ಎಲ್ಲ ಫ್ರೈ ಮಾಡಿಕೊಂಡ್ರೆ ಖಾರ ಖಾರವಾಗಿರುವಂತಹ ದೊಣ್ಣ ಮೆಣಸಿನ್ಕಾಯಿ ಪಲ್ಯ ರೆಡಿ ಆಯಿತು. ನೋಡಿರಿ, ನಿಮಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗೈತ್ರಿ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹಾಕೋದನ್ನು ಮರಿಬೇಡ್ರಿ. ನಿಮ್ಮ ಕಾಮೆಂಟ್ಗೋಸ್ಕರ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ ರೀ. ಓಕೆ ರೀ, ನಾನು ನೆಕ್ಸ್ಟ್ ವಿಡಿಯೋದಾಗ ನಿಮ್ಗೆ ಮತ್ತೆ ಬೇಗ ಸಿಗ್ತೀನಿ. ಅಲ್ಲಿವರೆಗೂ ನೀವು ಈ ಥರ ದೊಣ್ಣ ಮೆಣಸಿನ್ಕಾಯಿ ಅಂದರೆ ಕ್ಯಾಪ್ಸಿಕಮ್ ಪಲ್ಯನ ಒಂದೇ ಒಂದು ಸಲ ಮಾಡಿ ಟ್ರೈ ಮಾಡಿ ಹೇಳಿ ಹೇಗಿತ್ತು ಅಂತ. ಆ ಬನಶಂಕರಿ ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ. ನೋಡಿ, ಈ ನೋಡಿದ್ರೇ ಬೇಗ ಪಲ್ಯ ಮಾಡ್ಕೋಬೇಕು ಅನಿಸುತ್ತೆ ಅಲ್ವಾ. ಸಾಮಾನ್ಯವಾಗಿ ಎಲ್ಲರಿಗೂ ಸಿಗುತ್ತೆ ಕ್ಯಾಪ್ಸಿಕಮ್ ತರಕಾರಿಯಲ್ಲಿ, ಇದು ಒಂದು ಕ್ಯಾಪ್ಸಿಕಮ್ ಅಂತ ಹೇಳ್ತೀನಿ. ಎಲ್ಲ ಮಾರ್ಕೆಟಲ್ಲೂ ಕ್ಯಾಪ್ಸಿಕಮ್ ಇವಾಗ ಯಾವ ಸೀಸನ್ ಅಂತೇನಿಲ್ಲ, ಎಲ್ಲ ಸೀಸನಲ್ಲೂ ಇದು ಇದ್ದೇ ಇರುತ್ತೆ ಅಲ್ವಾ. ಎರಡು ಮೂರು ಥರ ಇದೆ ಅದರಲ್ಲಿ ಜವಾರಿ ಫಾರಮ್ ಅಂತ. ಅದರಲ್ಲಿ ನೀವು ಫ ಜವಾರಿ ತಂದರೆ ಅಂತೂ ಪಲ್ಯ ತುಂಬ ಟೇಸ್ಟ್ ಆಗುತ್ತೆ. ನೋಡಿ, ತುಂಬಿ ಸಹಿತ ನೀವು ಮಾಡ್ಕೋಬೋದು, ಪಲ್ಯ ಸಖತ್ತಾಗೇ ಬರುತ್ತೆ. ಮತ್ತೆ ನಾನು ಬೇಗ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.